ಇವತ್ತು ಕಂಪ್ನಿಗೆ ಸ್ವಲ್ಪ ಬೇಗ ಬನ್ನಿ, ಈವೆಂಟ್ ಇದೆ ಅಂತ ಹೇಳಿದರು. ಅದಕ್ಕೆ ನಾನು ಕೂಡ ರೆಡಿಯಾಗಿ ಹೋಗ್ತಾ ಇದ್ದೆ. ಬಿಸಿಲು ತುಂಬಾ ಇತ್ತು. ನಾನು ಹೋಗೋಷ್ಟರಲ್ಲಿ ಏನೋ ಮಾಡ್ತಾಯಿದ್ರು. ಏನು ಮಾಡ್ತಾಯಿದ್ದಾರೆ ಅಂತ ನೋಡಿದ್ರೆ ಮಣ್ಣನ್ನು ಕಲಿಸ್ತಾಯಿದ್ರು. ನಾನೇನೋ ಗಣೇಶ ಗಿಣೇಶ ಏನಾದರೂ ಮಾಡ್ತವ್ರ ಅಂದ್ಕೊಂಡೆ, ಆದರೆ ಗಣೇಶ ಅಲ್ಲ ಅದು. ನೋಡಿ, ಇಲ್ಲಿ ಮಣ್ಣು ಕಲಿಸ್ತಾ ಇದ್ದಾರೆ. ಮಣ್ಣು ಕಲಸಿ ಉಂಡೆ ಮಾಡ್ತಾಯಿದ್ದಾರೆ. ಅದು ಯಾಕೆ ಅಂತಂದರೆ ಇಲ್ಲಿ ಬೀಜಗಳಿದೆ. ಈ ಬೀಜಗಳನ್ನ ಆ ಮಣ್ಣಲ್ಲಿ ಹಾಕಿ ಆ ಉಂಡೆಗಳನ್ನ ಕಟ್ಟಿ ಫಾರೆಸ್ಟಲ್ಲಿ ಬಿಸಾಕೋಕ್ಕೆ ಕಟ್ಟಿರಿ ಅಂತ ಹೇಳಿದ್ದಾರೆ ಅಂತ. ಅದಕ್ಕೋಸ್ಕರ ಕಟ್ಟಿ ಕಟ್ಟಿ ಒಂದು ಬಾಕ್ಸಲ್ಲಿ ಹಾಕ್ತಾಯಿದ್ರು. ನಾನು ಕೂಡ ಹೋಗಿ ಜಾಯ್ನ್ ಆದೆ. ಅದನ್ನು ಯಾವ ರೀತಿ ಕಟ್ಟೋದು ಅಂತಂತ ನೋಡಿ. ಇವಾಗ ಈ ರೀತಿಯಾಗಿ ಒಂದು ಎರಡು ಮೂರು ಕಾಳನ್ನ ಆ ಮಣ್ಣಲ್ಲಿ ಹಾಕಿ ಅದನ್ನು ಉಂಡೆ ಮಾಡಬೇಕಾಗುತ್ತೆ. ಇಲ್ಲಿ ನೋಡ್ತಾಯಿರಿ, ಕಾಳುಗಳನ್ನ ತಗೊಂಡು ಆ ಮಣ್ಣಲ್ಲಿ ಈ ಥರ ಹಾಕಿ ಈ ಥರ ಗಟ್ಟಿಯಾಗಿ ಉಂಡೆಗಳನ್ನ ಕಟ್ಟಬೇಕು. ಕಟ್ಟಿ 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 ಆ ಬಾಕ್ಸಲ್ಲಿ ಹಾಕಬೇಕು. ಯಾರು ಜಾಸ್ತಿ ಹಾಕ್ತಾರಂತ ಕಾಂಪಿಟೇಷನ್ ಬೇರೆ ಇಟ್ಟಿದ್ದರು. ಅಂದರೆ ಸುಮ್ಮನೆ ಕಾಮಿಡಿಗೆ ಯಾರು ಜಾಸ್ತಿ ಮಾಡ್ತಾರೆ ನೋಡೋಣ ಅಂತೇಳಿದರು. ಈ ಥರ ಬಾಕ್ಸಲ್ಲಿ ಇಡ್ತಾಯಿದ್ವಿ ನಾವು.
ಎರಡೇ ಮಾಡ್ಯಾರ ಅವ್ರು.
ಎಲ್ಲ ಮಾಡಿ
ಎರಡೇ ಮಾಡ್ಯಾರ ಅವ್ರು. ಇವ್ರು ನಾ ಐದು ಮಾಡ್ಯಾರ. ಮಾಡ್ದವ್ರಿಗೆ ಇಟ್ಟಿಗೆ ಟೈಮ್. ಓ.
ನೋಡಿ, ಇಲ್ಲಿ ನಾವು ಎಷ್ಟೊಂದು ಉಂಡೆಗಳನ್ನ ಮಾಡಿದ್ವಿ. ನಾನು ಅಂದ್ಕೊಂಡಿದ್ದೆ ನಮ್ಮ ಬಾಕ್ಸಲ್ಲೇ ಜಾಸ್ತಿ ಉಂಡೆಗಳಿದೆ, ನಾವೇ ಜಾಸ್ತಿ ಮಾಡಿದ್ದೀವಿ ಅಂತ. ಆದರೆ ಪಕ್ಕದ ಬಾಕ್ಸಲ್ಲಿ ಹೋಗಿ ನೋಡಿದ್ರೆ ನಮಗಿಂತ ಜಾಸ್ತಿ ಜಾಸ್ತಿ ಉಂಡೆಗಳನ್ನ ಮಾಡಿದ್ರು. ಇಲ್ಲಿ ತೋರಿಸ್ತೀನಿ ಬನ್ನಿ. ಇವಾಗ ಪಕ್ಕದ ಬಾಕ್ಸಲ್ಲಿ ನೋಡಿ ನೋಡಿ ಎಷ್ಟೊಂದು ಉಂಡೆಗಳನ್ನ ಮಾಡಿದ್ದಾರೆ. ನಾವಿನ್ನೂ ಕಮ್ಮಿನೇ ಮಾಡಿದ್ವಿ. ಅದಕ್ಕೋಸ್ಕರ ನಾವು ಫಾಸ್ಟಾಗಿ ಮಾಡೋಣ ಅಂತ ಅಂದ್ಕೊಂಡ್ವಿ. ಬೇಗ ಬೇಗ ಮಾಡಿರಿ ಅಂತ ಹೇಳಿ ಫಾಸ್ಟಾಗಿ ಮಾಡ್ತಾಯಿದ್ವಿ. ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ. ಆ ಕಡೆ ನಮ್ಮನ್ನು ವೀಡಿಯೋ ಮಾಡಪ್ಪ ಅಂತಂದರು. ಅದಕ್ಕೋಸ್ಕರ ಆ ಕಡೆ ವೀಡಿಯೋ ಮಾಡೋಣ ಅಂತ ಹೋದೆ.
ಅಣ್ಣ ಬಲ ನೋಡೋಣ, ಅಲ್ಲಿ ರಾಗಿ ಮುದ್ದೆ ಐತೆ ನೋಡೋಣ.
ಅಣ್ಣ ಇಲ್ಲಿ.
ರಾಗಿ ಮುದ್ದೆ ತರ ಕಾಣಿಸ್ತದೆ.
ಏ.
ಇವರೇ ಹೈಯೆಸ್ಟ್ ಮಾಡಿರೋದು, ಫಸ್ಟ್ ಪ್ರೈಸ್ ಇವರಿಗೆ.
你别笑。
ಎಲ್ಲರೂ ಆದಷ್ಟು ಉಂಡೆಗಳನ್ನ ಮಾಡಿ ಬಾಕ್ಸಲ್ಲಿ ಹಾಕ್ಬಿಟ್ಟು ಹೋದರು. ಆದರೆ ನಾನು ಗೊತ್ತಲ್ಲ, ಒಂದು ಬಸವಣ್ಣನ ಮಾಡಿದ್ದೆ, ಅಂದರೆ ಎತ್ತನ್ನ ಮಾಡಿದ್ದೆ. ಎತ್ತನ್ನ ಮಾಡಿ ಬಾಕ್ಸಲ್ಲಿ ಹಾಕಿದ್ದೀನಿ, ಯಾರಿಗೂ ಗೊತ್ತಾಗದೇ ಇರೋಂಗೆ. ಗೊತ್ತಾಗದಿರಂಗೆ ಅಂದರೆ ಮೇಡಮ್ಗೆ ತೋರಿಸ್ಬಿಟ್ಟು ಒಂದು ಫೋಟೋ ತೆಗೆದು ಹಾಕಿದ್ದೆ ಒಂದು ಬಾಕ್ಸಲ್ಲಿ. ಯಾಕಂದರೆ ನಾವು ಹಳ್ಳಿ ಹುಡುಗರು ಎತ್ತನ್ನ ಮಾಡಲೇಬೇಕು ಮಣ್ಣು ಕಲಸಿದ ಮೇಲೆ, ಅದಕ್ಕೋಸ್ಕರ ಮಾಡಿದ್ದೀನಿ ನೋಡಿ. ಇವಾಗ ಮುಗೀತು, ಎಲ್ಲರೂ ಹೋಗಿದ್ರು, ನಾವು ಕೂಡ ಹೋಗ್ತಾಯಿದ್ದೀವಿ. ಹ್ಞೂ ಕೆಲಸ ಮಾಡಿ ಬೆವ್ರು ನೀರು ಕಿತ್ಕೊಂಬಂತು. Thank you.